ನಾವು ಗೋಕಾಕ್ ಫಾಲ್ಸಿಗೆ ಹೋದಾಗ ತುಂಬ ಚೆನ್ನಾಗಿರೋ ಗಾರ್ಡನ್ ಇತ್ತು ಅಲ್ಲಿ. ಈ ಥರ ಹೂವು ನಾನಂತೂ ಎಲ್ಲಿ ನೋಡಿಲ್ಲ, ಆ ಗಾರ್ಡನಲ್ಲಿ ಹಚ್ಚಿದ್ರು. ನಿಮಗೇನಾದರೂ ಈ ಹೂವು ನಮಗೆ ಗೊತ್ತಿದ್ದರೆ ಸ್ವಲ್ಪ ಕಮೆಂಟ್ ಮಾಡಿ. ಇದ್ರ ಹೆಸರು ಏನು ಅಂತ ನನಗೆ ಗೊತ್ತಾಗಲಿಲ್ಲ, ಸರ್ಚ್ ಮಾಡಿದರೂ ಸಿಗಲೇ ಇಲ್ಲ. ತುಂಬ ಚೆನ್ನಾಗಿ ಇದ್ವು. ಐದು ಥರ ಪಕಳಿ ಮಾಡಿಕೊಂಡು ಈ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದಾವೆ ಇವು. ನನಗಂತೂ ಭಾಳ ಖುಷಿ ಆಯ್ತು. ಇಂಥ ಹೂವು ನಾ ಯಾವಾಗಲೂ ನೋಡಿದ್ದಿಲ್ಲ. ನೀವು ಏನಾದರೂ ನೋಡಿದರೆ ಹೆಸರು ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಯಾವ ಹೂವು ಅಂತ. ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಗಾರ್ಡನ್ ಇತ್ತು. ಅಲ್ಲಿ ದನ ಕರುಗಳಂತೂ ಮೇಯ್ತಾ ಇದ್ವು. ಮಧ್ಯದಲ್ಲಿ ನೀರು ಹರಿತಾ ಇತ್ತು. ಆಕಳ ಎತ್ತು ಬಿಟ್ಟಿದ್ರು, ಹಸುಗಳು ಭಾಳ ಇದ್ವು. ನನಗೆ ಭಾಳ ಪ್ರೀತಿ ಆತು. ಹಸಿರು ಕಂಡ್ರೆ ಯಾರಿಗೆ ಪ್ರೀತಿ ಆಗಲ್ಲ ಹೇಳ್ರಿ. ಅಷ್ಟು ಚೆನ್ನಾಗಿ ಹಸಿರಿನಿಂದ ತುಂಬಿತ್ತು ಪಾರ್ಕು. ದಾಳಂಬ್ರಿ ಗಿಡ ಅವೆಲ್ಲ ಇದ್ವು, ಆದರೆ ಇನ್ನೂ ಕಾಯೆಲ್ಲ ಬಿಟ್ಟಿದ್ದಿಲ್ಲ. ಸಿಕ್ಕಾಪಟ್ಟೆ ಹೂವಿನ ಗಿಡ ಇದ್ವು. ಅದೊಂಥರ ಹೂವು ಅಂತೂ ನನಗೆ ಡಿಫ್ರೆಂಟಾಗೆ ಕಾಣ್ತು. ಪಕ್ಕದಲ್ಲಿ ಆ ನದಿ ಹರಿತಾ ಇತ್ತಲ್ಲ, ತುಂಬ ಖುಷಿ ಆಯಿತು. ಬ್ರಿಡ್ಜ್ ಬೇರೆ ಇತ್ತು. ಬ್ರಿಡ್ಜ್ ಹತ್ರ ಹೋಗಬೇಕು ಅಂತ ಹೊರಡ್ತಾ ಇದ್ವಿ. ಅಲ್ಲಿ ತೆಗೆದಿರೋ ಫೋಟೋಸ್ ನೋಡಿ ಎಷ್ಟು ಚೆನ್ನಾಗಿದ್ವು. ಹಸುಗಳು ತುಂಬ ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವು. ಹಸಿರು ಸಿಕ್ಕಾಪಟ್ಟೆ ಇದ್ರೆ ಹೊಟ್ಟೆ ತುಂಬ ಕರುಗಳಿಗೆ ಊಟ.